Colors Kannada ವಾಹಿನಿಯಲ್ಲಿ ತಮ್ಮದೇ ಛಾಪು ಮೂಡಿಸಿ ಅನೇಕ ಧಾರಾವಾಹಿಗಳಿಗೆ ಆಕ್ಷನ್ ಕಟ್ ಹೇಳಿರುವ ನಿರ್ದೇಶಕ ಇದೀಗ ಮತ್ತೊಂದು ಕತೆ ಹೇಳಲು ರೆಡಿಯಾಗಿದ್ದಾರೆ. ಗಂಡ ಡೈರೆಕ್ಟರ್ ಆದ್ರೆ ಹೆಂಡತಿ ಪ್ರೊಡ್ಯೂಸರ್. ಇವರಿಬ್ಬರ ಕನಸಿನ ಕತೆ ನಂದಗೋಕುಲ. ಈ ನಂದಗೋಕುಲ ಕತೆ ಅಸಲಿಗೆ ಶುರುವಾಗಿದ್ದು ಹೇಗೆ, ಯಾವಾಗ ಶುರುವಾಗುತ್ತೆ, ಆ ಕುರಿತಾದಂತಹ ಡೀಟೇಲ್ ನಿಮಗಾಗಿ ಕಾಯ್ತಾ ಇದೆ. Take a look.
ಮಕ್ಳಲ್ಲಿ ಇಷ್ಟು ಬೇಗ ಮಲ್ಕೊಂಬಿಟ್ರಾ? ಕೊಬ್ಬರಿ ಮಿಠಾಯಿ ತಂದು ನಿನ್ಕೊಂಡ್ರ?
ಇವಾಗ ನಂದಕುಮಾರ್ನ ನೋಡಿದ್ರೆ ನಮ್ಮೆಲ್ಲರ ತಂದೆ ನೋಡ್ದಂಗ ಆಗತ್ತೆ ನಮ್ಗೆ.
ತಲೆಗೆ ಎಣ್ಣೆ ಹಚ್ಕೊಂಡು ಮಕ್ಕಳು ಶಿಸ್ತಾಗಿರ್ಬೇಕು. ಬಟ್ಟೆ ಏನೋ ಚೆನ್ನಾಗಿದೆ. ನನ್ ಮೂರ್ ಮಕ್ಳಿಗೂ ಸೇರಿಸಿ ಒಟ್ಟು ಎಂಟು ಮೀಟರ್ ಕೊಡಿ.
ಮನ್ಸಲ್ಲಿ ಬೆಟ್ಟದಷ್ಟು ಪ್ರೀತಿ ಇದ್ರು ಕೂಡ ಹೊರಗಡೆಯಿಂದ ಹಾ ಹ್ಮ್ ಅಂತ ಇರುವಂತ ತಂದೆನೇ ನಂದಕುಮಾರ್.
ಮಕ್ಳು ರೆಡಿಯಾನೆ?
ಅದು ಮಕ್ಕಳು.
ಏಯ್,
ನನ್ನ ಹೆಂಡತಿ ಹತ್ರ ಹೇಳ್ಕೊಂಡಿದ್ದೆ, ನನಗೆ ಪ್ರೊಡಕ್ಷನ್ ಅನ್ನೋದು ಪ್ಯಾಷನ್ನು, ನಾನು ಮಾಡಬೇಕು ಅಂತ. ಅವಳು ಅದಕ್ಕೆ ಬೆನ್ನೆಲುಬಾಗಿ ನಿಂತ್ಕೊಂಡ್ಲು ನನಗೆ.
ತುಂಬಾ ಜಗಳ ಆಡ್ತೀವಿ, ಜಗಳಾನೇ ಆಡಲ್ಲ ನಾವು. ಏ ನಾವು ಸಕ್ಕತ್ತಾಗಿರ್ತೀವಪ್ಪ ಹಂಗೆ ಹಿಂಗೆ ಅಂತೇನಿಲ್ಲ, ಬೇಗ ಬೇಗ ಪ್ಯಾಚಪ್ ಆಗ್ಬಿಡ್ತೀವಿ.
Nandagokula ಸೀರಿಯಲ್ನಲ್ಲಿ ಏನೆಲ್ಲ ಸ್ಪೆಷಲ್ ಇದೆ?
ಇದರಲ್ಲಿ ಡಿಫ್ರೆಂಟ್ ಆಗಿರುವಂಥದ್ದು ಏನೂ ಇಲ್ಲ, ಅದೇ ಡಿಫ್ರೆಂಟು ನಮ್ಮ ನಂದಗೋಕುಲ ಸೀರಿಯಲಲ್ಲಿ. ಯಾಕೆಂತಂದರೆ ರೆಗ್ಯುಲರ್ ಸೀರಿಯಲ್ ಪ್ಯಾಟರ್ನ್ ಥರ ಅವ್ರು ಯಾರೋ ಕೊಲೆ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ, ಇವ್ರು ಯಾರೋ ಕಿಡ್ನಾಪ್ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ, ಆ ಥರದ ಅಂಶಗಳು ಏನೂ ಇಲ್ಲದೆ ಇರುವಂಥ ಒಂದು ಕಥೆನೇ ನಮ್ಮ ನಂದಗೋಕುಲ. ಆ, ನಂದಗೋಕುಲ ಬೇಸಿಕಲಿ ಇಲ್ಲಿ ನಂದಕುಮಾರ್, ಗಿರಿಜಾ, ಮಾಧವ, ಕೇಶವ, ವಲ್ಲಭ ಇವರೆಲ್ಲ ಮುಖ್ಯ ಭೂಮಿಕೆಯಲ್ಲಿದ್ದಾರೆ. ಅಂದ್ರೆ ಇವಾಗ ನಂದಕುಮಾರ್ನ ನೋಡಿದ್ರೆ ನಮ್ಮೆಲ್ಲರ ತಂದೆ ನೋಡ್ದಂಗೆ ಆಗತ್ತೆ ನಮ್ಗೆ. ಮನೆಯಲ್ಲಿ ಮನ್ಸಲ್ಲಿ ಬೆಟ್ಟದಷ್ಟು ಪ್ರೀತಿ ಇದ್ರು ಕೂಡ ಹೊರಗಡೆಯಿಂದ ಹಾ ಹ್ಮ್ ಅಂತ ಇರುವಂತ ತಂದೆನೇ ನಂದಕುಮಾರ್. ಗಿರಿಜಾ ಅಂದ್ರೆ ಆ ಕಡೆ ತಂದೆ ಈ ಕಡೆ ಮಕ್ಕಳು ಇಬ್ರು ಕಿರಿಕಿರಿ ಕಿರಿ ಮಾಡ್ತಾ ಇದ್ರು ಕೂಡ ಎಲ್ರನ್ನೂ ಪ್ರೀತಿಯಿಂದ ಬ್ಯಾಲೆನ್ಸ್ ಮಾಡುವಂತ ನಮ್ಮ ನಿಮ್ಮೆಲ್ಲರ ತಾಯಿನೇ ಗಿರಿಜಾ. ಮಕ್ಕಳು ಅಂದ್ರೆ ಆ, ಐದು ಬೆರಳು ಕೂಡ ಸಮನಾಗಿರೋದಿಲ್ಲ. ಅಂದ್ರೆ ಮಕ್ಕಳು ಒಂದ್ ಐದು ಜನ ಇತ್ತು ಅಂತಂದ್ರೆ ಐದು ಬೆರಳು ಕೂಡ ಬೇರೆ ಬೇರೆ ತರ ಇರುತ್ತೆ. ಸೊ ಅದೇ ತರ ಮಾಧವ, ಕೇಶವ, ವಲ್ಲಭ ಆ, ಇವ್ರುಗಳೆಲ್ಲ ಇದ್ದಾರೆ ನಮ್ಮ ಆ, ಧಾರಾವಾಹಿಯಲ್ಲಿ. ಆ್ಯಂಡ್ ಮನೆಯಲ್ಲಿ ನಮ್ಮ ಅಣ್ಣಂದ್ರಾಗಿರ್ಬೋದು ಇಲ್ಲ ನಮ್ಮ ತಮ್ಮಂದ್ರಾಗಿರ್ಬೋದು, ಅವ್ರು ಹೇಗಿರ್ತಾರೆ ಲಿಟ್ರಲಿ ಹಾಗೆ ತೋರ್ಸ್ಕೊಂಡು ಹೋಗ್ತಾ ಇದ್ದೀನಿ. ಮೊದಲನೇ ಅವನಿಗೆ ಅಪ್ಪನ್ ಕಂಡ್ರೆ ತುಂಬಾನೇ ಭಕ್ತಿ. ಅಂದ್ರೆ ಯೂಶುವಲ್ ಆಗಿ ಒಂದು ಮನೆಯಲ್ಲಿ ಒಂದು ದೊಡ್ಡ ಮಗ ಅಂದ್ರೆ ಅಪ್ಪ ಅಮ್ಮನ್ ತುಂಬಾ ಗೌರವಿಸ್ತಾ ಇರ್ತಾನೆ ಅವನು. ಕೊನೆ ಮಗ ಅಂದ್ರೆ ಸ್ವಲ್ಪ ಅಲ್ಚಲ್ ತರ ಇರ್ತಾನೆ ಅವನು. ಅಂದ್ರೆ ಅಪ್ಪಂಗೆ ಅಪ್ಪನ ಬಗ್ಗೆ ಪ್ರೀತಿ ಇರುತ್ತೆ ಅಪ್ಪ ಅಮ್ಮನ ಬಗ್ಗೆ, ಬಟ್ ಅದನ್ನ ಜಾಸ್ತಿ ತೋರ್ಸ್ಕೊತಾ ಇರೋದಿಲ್ಲ. ಸೊ ಕೊನೆ ಮಗ ವಲ್ಲಭ, ಅದೇ ತರ ಡಿಸೈನ್ ಮಾಡಿದೀವಿ ಕ್ಯಾರೆಕ್ಟರ್ನ. ಮಧ್ಯದವನ್ ಕೇಶವ ಅಂದ್ರೆ ಅಪ್ಪನ ಬಗ್ಗೆ ಸಿಕ್ಕಾಪಟ್ಟೆ ಭಯ ಅವನಿಗೆ. ಯಾಕೆ ಅಂತಂದ್ರೆ ಗೊತ್ತಿದ್ದೋ ಗೊತ್ತಿಲ್ದೇನೋ ಏನೋ ಒಂದು ಎಡವಟ್ಟು ಮಾಡ್ತಾ ಇರ್ತಾನೆ.
ಅವ್ನು ಎಡವಟ್ ಮಾಡ್ತಾನೆ ಅಂತ ಅವನಿಗೂ ಗೊತ್ತಿರಲ್ಲ. ಎಡವಟ್ ಆದ್ಮೇಲೆ ಅವನು ಅದ್ರ ಬಗ್ಗೆ ಪಶ್ಚಾತ್ತಾಪ ಪ- ಪಡೋದು ಬಿಡೋದಿಲ್ಲ. ಸೊ ಇದೆಲ್ಲ ನಮ್ಮ ಸುತ್ತ, ನಮ್ಮ ಫ್ಯಾಮಿಲಿನಲ್ಲೇ ಇಲ್ಲ ನಮ್ಮ ಫ್ರೆಂಡ್ಸಲ್ಲೇ ನಾವು ನೋಡುವಂಥ ಕ್ಯಾರೆಕ್ಟರ್ಗಳಾಗಿರೋದ್ರಿಂದ ಡಿಫ್ರೆಂಟಾಗಿ ಏನು ಮಾಡಕ್ ಹೋಗಿಲ್ಲ. ನಮ್ಮ ಮನೇಲಿರೋದನ್ನೇ ತೋರ್ಸಕ್ ಹೋಗ್ತಾ ಇದೀವಿ, ಅದನ್ನೇ ಡಿಫ್ರೆಂಟ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
Nandagokula ಸೀರಿಯಲ್ಗೆ ಪ್ರೊಡಕ್ಷನ್ ನಿಮ್ಮ ವೈಫ್ದಾ?
ನೋಡಿ ಸ್ವಾಮಿ ನಾವಿರೋದು ಹೀಗೆ, ಈ ಥರದ ಸಾಕಷ್ಟು ಸಿನಿಮಾಗಳು ಮಾಡಿದ್ರು. ಅದಾದ್ಮೇಲೆ ಕಾರಣಾಂತರಗಳಿಂದ ಆ, ಮಾಡೋದಕ್ಕಾಗಿಲ್ಲ. ಒಂದು ಪಾಯಿಂಟಲ್ಲಿ ನಾನು ನನ್ನ ಹೆಂಡತಿ ಹತ್ರ ಹೇಳ್ಕೊಂಡಿದ್ದೆ, ನನಗೆ ಪ್ರೊಡಕ್ಷನ್ ಅನ್ನೋದು ಪ್ಯಾಷನ್ನು, ನಾನು ಮಾಡಬೇಕು ಅಂತ. ಅವಳು ಅದಕ್ಕೆ ಬೆನ್ನೆಲುಬಾಗಿ ನಿಂತ್ಕೊಂಡ್ಲು ನನಗೆ. ಪ್ರತಿ ದಿನ ಪ್ರತಿ ಕ್ಷಣ ನನ್ನ ಜೊತೆ ನಿಂತಿದ್ದಾಳೆ ಅವಳು. ಅಂದರೆ ಅವಳು ಪಾಪ ಆ ಕಡೆಯಿಂದ ಆ್ಯಕ್ಟಿಂಗು ಮಾಡಿಕೊಂಡು, ಈ ಕಡೆಯಿಂದ ಪ್ರೊಡಕ್ಷನ್ನು ನೋಡಿಕೊಂಡು. ನಾನು ರಾತ್ರಿ ನಾನು ಸ್ವಲ್ಪ ಸೋಂಬೇರಿ, ಬೇಗ ನಿದ್ದೆ ಮಾಡ್ಬಿಡ್ತೀನಿ ಒಂದು ಹತ್ತು ಗಂಟೆಗೆಲ್ಲ. ನಾನು ಏನಾದರೂ ಬೇಕು, ರಿಕ್ವೈರ್ಮೆಂಟ್ ಬೇಕು ನನಗೆ, ಇವಾಗ ಜಿಮ್ಮಿ ಜಿಬ್ ಬೇಕು, ಒಂದು ಗಿಂಬಲ್ ಬೇಕು, ಈ ಕ್ಯಾಮ್ರಾ ಬೇಕು, ಸಿನಿಮಾ ಕ್ಯಾಮ್ರಾ ಬೇಕು ಅಂತ ಕೇಳಿದ್ರೆ ಒಂದಷ್ಟು ಫಿಲ್ಟರ್ ಮಾಡಿ, ನಾನು ಇಷ್ಟು ಕೊಡ್ತೀನಿ ಇಷ್ಟು ತಗೋ ಅಂತ. ಅಂದರೆ ವರ್ಷಕ್ಕೊಂದ್ಸರಿ ನನ್ನ ಹೆಂಡತಿ ನನಗೆ ಬಟ್ಟೆ ಕೊಡ್ಸೋದಕ್ಕೆ ದೀಪಾವಳಿಗೆ ಆ ಥರ ಕರ್ಕೊಂಡು ಹೋಗ್ತಾಳೆ, ಗಣೇಶ ಚತುರ್ಥಿಗೆ, ದೀಪಾವಳಿಗೆ. ಸೊ ಕರ್ಕೊಂಡು ಹೋಗ್ಬಿಟ್ಟು ಒಂದು ಹತ್ತು ಸಾವಿರ ರೂಪಾಯಿಗೆ ಎಲ್ಲ ಬಟ್ಟೆ ಎಲ್ಲ ಕೊಡಿಸ್ಬಿಟ್ಟು, ಆ ನೋಡಪ್ಪ ಇನ್ನು ಒಂದು ವರ್ಷ ನನ್ನ ಹತ್ರ ಬಟ್ಟೆ ಕೇಳಂಗಿಲ್ಲ ಅಂತ ಹೇಳ್ತಾಳೆ. ಅಲ್ಲಿ ಸ್ಪಾಟಲ್ಲೂ ಹಿಂಗೇನೆ, ನಾನು ಏನಾದರೂ ಕೇಳಿದ್ರೆ ಆ ಒಂದಷ್ಟೆಲ್ಲ ಫಿಲ್ಟರ್ ಮಾಡಿ, ಆ ನೋಡಪ್ಪ ಇಷ್ಟು ಎಕ್ವಿಪ್ಮೆಂಟ್ ಕೊಡ್ತೀನಿ ತಗೋ, ಅದೇನು ಮಾಡ್ತೀಯ ಮಾಡು ಅಂತ ಕೊಡ್ತಾರೆ ಅವರು. ಹೊಗಳ್ತಾ ಇದ್ದೀನಿ, ಬೈತಾ ಇಲ್ಲ, ಹ್ಞೂ ಹೊಗಳ್ತಾ ಇದ್ದೀನಿ.
ಅಲ್ಲ, ಇವ್ನು ನನ್ನನ್ನ ಅಂದ್ರೆ ಜನಗಳು ನೋಡಿದವ್ರು ಏನು ಹೆಂಡತಿ ಇಷ್ಟೊಂದು ಸ್ಟ್ರಿಕ್ಟ್, ಹತ್ತು ಸಾವಿರ ಮಾತ್ರ ಕೊಡ್ಸೋದ ವರ್ಷಕ್ಕೆ ಅಂತ. ಆ ಥರ ಏನಿಲ್ಲ. ಅವನೇನು ಗೊತ್ತಾ, ನಾನು ಕೊಡ್ಸೋದಷ್ಟು ಒನ್ ಟೈಮು, ಅದು ಒಂದು ಐವತ್ತು ಸತಿ ಅವನೇ ತಂದ್ಬಿಟ್ಟಿರ್ತಾನೆ, ಇದೊಂದೇ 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 ತಂದೆ ಅಂತ ಒಂದಷ್ಟು ಬಟ್ಟೆಗಳು ತಂದ್ಬಿಟ್ಟಿರ್ತಾನೆ.
ರಾಧಿಕಾ ನಂದಗೋಕುಲ ಸೆಟ್ ವಿಸಿಟ್ ಮಾಡ್ತಾರಾ?
ಆ್ಯಕ್ಚುಲಿ ನಾನು ಇವನಿಗೂ ಹೇಳಿಲ್ಲ, ಶೇರ್ ಮಾಡ್ಕೊಂಡಿಲ್ಲ ಈ ವಿಷಯ. ಸೊ ಏನಪ್ಪ ಅಂತ ಅಂದರೆ, ನಂದ ಗೋಕುಲ ಒಂದು ಸೀನ್ ಎವ್ರಿ ಡೇ ನಾನು ಸೆಟ್ಟಿಗೆ ವಿಸಿಟ್ ಮಾಡ್ತೀನಿ. ನಂಗೆ ಶೂಟ್ ಇಲ್ಲ ಅಂದಾಗ ನಾನು ಸೆಟ್ಟಿಗೆ ವಿಸಿಟ್ ಮಾಡ್ತೀನಿ. ವಿಸಿಟ್ ಮಾಡಿದಾಗೆಲ್ಲ ನಂದಕುಮಾರ್ ಸೀನ್ ನೋಡ್ಬೇಕಾರೆ ನನಗೆ ನನ್ನ ತಂದೆ ನೆನಪಾಗ್ತಾರೆ. ಆ್ಯಕ್ಚುಲಿ ಅವನಿಗೆ ಹೇಳಿಲ್ಲ ನಾನು. ನನ್ನ ತಂದೆ ಸ್ವಲ್ಪ ಅರವಿಂದ್ ಅವ್ರ ಥರನೇ ಇದ್ದರು, ಬೆಳ್ಳಗೆ, ಆ ಹೈಟು ಅದೆಲ್ಲ ನೋಡೋಕೆ ನಮ್ಮಪ್ಪ ಸೇಮ್ ಹಾಗೆ ಇದ್ದರು. ಡ್ರೆಸ್ಸಿಂಗ್ ಸೆನ್ಸು ಅದೆಲ್ಲ ನೋಡೋಕೆ ನನಗೆ ನಾನು ಅವ್ರು ಎಲ್ಲೋ ಒಂದು ಕಡೆ ನನ್ನ ಅಪ್ಪನ ಥರನೇ ಅನಿಸ್ತಾರೆ. ಆ ಒಂದು ಬೈಕ್, ಆ ಒಂದು ಸ್ಕೂಟ್ರ್ ಕೊಟ್ಟಿದ್ದೀವಿ, ಅದು ನನ್ನ ಅಪ್ಪನ ಹತ್ರ ಇತ್ತು ಆ ಸ್ಕೂಟ್ರು. ಸೊ ಅದೆಲ್ಲ ತುಂಬ ನೆನಪಾಗತ್ತೆ. ಆ್ಯಂಡ್ ಅವರು ಮಕ್ಳಿಗೆಲ್ಲ ಬೈಬೇಕಾದ್ರೆ ನಮ್ಗೆ ಅವಾಗೆಲ್ಲ ಕೋಪ ಬರ್ತಿತ್ತು, ನಮ್ಮಪ್ಪ ಏನು ಹಿಂಗೆ ಬೈತಿರ್ತಾರೆ ಅಂತ ನಾನು ಅಕ್ಕ ಅಂದ್ಕೊಳ್ತಿದ್ವಿ. ಬಟ್ ಈ ಸೀನ್ಸ್ ಎಲ್ಲ ಇವಾಗ ಅವರಿಲ್ಲ ಅಲ್ಲ, ತುಂಬ ಕನೆಕ್ಟ್ ಆಗುತ್ತೆ. ನಾನು ಆ್ಯಕ್ಚುಲಿ ಶೇರ್ ಮಾಡ್ಕೊಂಡಿಲ್ಲ ಅವನ ಹತ್ರ.
ಶೂಟಿಂಗ್ ವೇಳೆ ಗಂಡ ಹೆಂಡತಿ ನಡುವೆ ಎಷ್ಟು ಹೊಂದಾಣಿಕೆ ಇದೆ?
ಹೊಂದಾಣಿಕೆ ಅನ್ನೋದು ತುಂಬಾ ಕಷ್ಟ ಪ್ರೊಡಕ್ಷನ್ ನಡೆಸುವಾಗ. ಅಂದ್ರೆ ಕ್ಯಾಸ್ಟಿಂಗ್ ವಿಚಾರಕ್ಕೆ ಅಂತ ಬಂದಾಗ ಡೈರೆಕ್ಟರ್ ಪಾಯಿಂಟ್ ಆಫ್ ವ್ಯೂ ಇಂದ ನಾನೊಂದು ಹೇಳ್ತಾ ಇರ್ತೀನಿ, ಪ್ರೊಡಕ್ಷ ಪ್ರೊಡ್ಯೂಸರ್ ಆಗಿ ಅವಳೊಂದು ಹೇಳ್ತಾ ಇರ್ತಾಳೆ. ಕಿತ್ತಾಡ್ತೀವಿ ಇಬ್ರು. ಅಂದ್ರೆ ಯಾವ ಲೆವೆಲ್ ಕಾಲರ್ ಪಟ್ಟಿ ಒಂದು ಹಿಡ್ಕೊಳ್ಳೋದಿಲ್ಲ ಅಷ್ಟೇ, ಅದು ಬಿಟ್ರೆ ಕಿತ್ತಾಡ್ತೀವಿ.
ಎಲ್ಲ ಒಂದೇ ವಿಷಯ ಇಟ್ಕೊಂಡು ಸುತ್ತಾಡ್ತೀವಿ. But end of the day ಒಂದು ಡಿಸಿಷನ್ಗೆ ಬರ್ತೀವಿ, ಪ್ರೊಡಕ್ಷನ್ನು ಡೈರೆಕ್ಷನ್ ನಡ್ಸ್ಕೊಂಡು ಹೋಗ್ತೀವಿ.
ಅಂದ್ರೆ ನಮ್ದು ಹೆಂಗೆ ಗೊತ್ತಾ, ಮುಂಚೆ ನಾ ಮದ್ವೆ ಆಗಿ ಒಂದು ಆಲ್ಮೋಸ್ಟ್ ಒಂದು ಸಿಕ್ಸ್ ಇಯರ್ಸ್ ಆಗ್ತಾ ಬಂತು. ಸೊ ನಾವು ಸಿಕ್ಸ್ ಇಯರ್ಸಿಂದ ಹೆಂಗೆ ಅಂದ್ರೆ ತುಂಬಾ ಜಗಳ ಆಡ್ತೀವಿ. ಜಗಳನೇ ಆಡಲ್ಲ ನಾವು, ಏ ನಾವು ಸಕ್ಕತ್ತಾಗಿರ್ತೀವಪ್ಪ ಹಂಗೆ ಹಿಂಗೆ ಅಂತೇನಿಲ್ಲ, ನಾವು ಸಿಕ್ಕಾಪಟ್ಟೆ ಜಗಳ ಆಡ್ತೀವಿ. But end of the day ಅವನಿಗೆ ಅವನಿಗೆ ನನ್ ಬಿಟ್ಟಿರೋಕ್ಕಾಗಲ್ಲ, ನನಗೆ ಅವ್ನು ಬಿಟ್ಟಿರೋಕ್ಕಾಗಲ್ಲ. ಸೊ ಬೇಗ ಬೇಗ ಪ್ಯಾಚಪ್ ಆಗ್ಬಿಡ್ತೀವಿ. ಆ, ಇಲ್ಲೂ ಹಾಗೇನೆ, ಇಲ್ಲಿ ಸ್ವಲ್ಪ ಜಾಸ್ತಿನೇ ಜಗಳ ಆಗತ್ತೆ. ನಾನು ಏನೇನೋ ಕೇಳ್ತೀನಿ, ಅದು ಯಾಕೆ ಇದ್ಯಾಕೆ ಅಂತ. ಸೊ ಆವಾಗ ಆಬ್ವಿಯಸ್ಲಿ ಜಗಳಗಳು ಶುರು ಆಗ್ಬಿಡತ್ತೆ. But end of the day normal ಆಗಿ ಗಂಡ ಹೆಂಡತಿಯಾಗಿನೇ ಮನೆಗೆ ಹೋಗ್ತೀವಿ. ಸೊ ಆ ಥರ.
ಪ್ರೊಡಕ್ಷನ್ ಮಾಡೋದು ಎಷ್ಟು ಕಷ್ಟ?
ಆ ಒಂದು ವಿಚಾರದಲ್ಲಿ ಆ, ನನಗೆ ಜಾಸ್ತಿ ಸ್ಟ್ರೆಸ್ ಆಗ್ತಿಲ್ಲ. Because ನಾನು ಎಲ್ಲರ ಹತ್ರ ಮಾತಾಡಬೇಕಾದ್ರೇ ನಾನು ಹೇಳಿದ್ದೆ, ಅಂದರೆ ನಾನು ಸಿನಿಮಾ ನೀವು ಸಿನಿಮಾದಲ್ಲಿ ಮಾಡಿದ್ದೀರಾ ಅನ್ನೋ ಕಾರಣಕ್ಕೆ ಇದರಲ್ಲಿ ಕ್ಯಾಸ್ಟ್ ಮಾಡ್ಕೋತಾ ಇಲ್ಲ. ನನಗೆ ಬೇಸಿಕಲಿ ಇದ್ರ ಇದರಲ್ಲಿ ಒಬ್ಬರು ಒಬ್ಬರು ನಟ ಬೇಕಾಗಿರೋದು, ಒಬ್ಬ ನಟಿ ಬೇಕಾಗಿರೋದು, ಆ ಒಂದು ಕಾರಣಕ್ಕೆ ನೀವು ಬ- ಇದು ಅಂತ. ಆ್ಯಂಡ್ ಬಂದಿರುವಂಥ ಆರ್ಟಿಸ್ಟ್ಗಳು ಕೂಡ ಸೀರಿಯಲ್ನ ಕಾಂಪೌಂಡ್, ಸೀರಿಯಲಿನ ಲಿಮಿಟ್ಸ್ ಏನು ಅಂತ ತಿಳ್ಕೊಂಡು ಅವರು ಕೂಡ ಹಾಗೇನೆ ನಮಗೆ ಕೋಆಪ್ರೇಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಮಗೆ at any point of time ಇಲ್ಲ ಇದು ಮಾಡೋಕ್ಕಾಗ್ತಾನೆ ಇಲ್ಲ ಅಂತ ಖಂಡಿತವಾಗ್ಲೂ ಏನೂ ಅನ್ನಿಸ್ತಾ ಇಲ್ಲ. So it's happening in a nice way.
Sindhu ಅವರು ಕೋ ಪ್ರೊಡ್ಯೂಸರಾ?
ಬೇಸಿಕಲಿ ಅವ್ರಿಗೆ, ಸಿಂಧು ಮೇಡಮ್ಗೆ ಗಿರಿಜಾ ಅನ್ನೋ ಕ್ಯಾರೆಕ್ಟರ್ಗೆ ಅಪ್ರೋಚ್ ಮಾಡೋದಕ್ಕೆ ಅಂತ ನಾನು ಫೋನ್ ಮಾಡಿದ್ದೆ. ಅವರು ನಿರ್ದಾಕ್ಷಿಣ್ಯವಾಗಿ ಅದನ್ನು ನಿರಾಕರಿಸಿದ್ರು. ಅದಾದಮೇಲೆ ಹಾಗೆ ಏನು ಕತೆ ಹಾಗೆ ಹೇಗೆ ಅಂತ ಕೇಳಿದ್ರು. ಕತೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಿರ್ಬೇಕಾದ್ರೆ ಅವ್ರ ಕತೆ ತುಂಬ ಇಷ್ಟ ಆಯಿತು. ಆ್ಯಂಡ್ ನಾನು ಅವ್ರನ್ನ ಅವ್ರ ಹತ್ರ ಅಪ್ರೋಚ್ ಮಾಡಿದೆ, ಈ ಥರ ಒಬ್ಬ ಒಬ್ಬರು ಕೊಲ್ಯಾಬ್ರೇಟರ್ ಬಂದಿದ್ರೆ ಚೆನ್ನಾಗಿರೋದು ಅಂತ. ಸೊ ಅವ್ರಿಗೂ ಕೂಡ ಸಾಕಷ್ಟು ವರ್ಷಗಳಿಂದ ಇದ್ರ ಬಗ್ಗೆ ಇಂಟ್ರೆಸ್ಟ್ ಇತ್ತು. ಆ್ಯಂಡ್ ಅವರು ಹೇಳಿದ್ರು, ಓಕೆ ನನಗೂ ಕೂಡ ಇಂಟ್ರೆಸ್ಟ್ ಇದೆ ಅಂತ. So and then she came in the page. ಅಂದರೆ ನನಗೆ ನನ್ನ ಹೆಂಡ್ತಿನೂ ಇಲ್ಲೇ ಇದ್ದಾಳೆ, ನಮ್ಮ ಅಕ್ಕ ಸಿಂಧು ಅವರು ಕೂಡ ಇಲ್ಲೇ ಇದ್ದಾರೆ ಪ್ರೊಡಕ್ಷನ್ ಇದರಲ್ಲಿ. ಆ್ಯಂಡ್ ಮಹಾದೇವ್ ನನ್ನ ಅಣ್ಣನ ಸ್ಥಾನದಲ್ಲಿದ್ದಾರೆ. ಸೊ ಎಲ್ಲರೂ ಕೂಡ ಸೇರಿಕೊಂಡು ಮಾಡ್ತಾ ಇದೀವಿ, ಏನೂ ಸ್ಟ್ರೆಸ್ ಆಗ್ತಿಲ್ಲ. It's going in a very great way.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.